Hello everyone, welcome back to my cooking vlog. ಭಾನುವಾರ ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟ ಎಲ್ಲ ಆದ ನಂತರ ಪಾತ್ರೆನೆಲ್ಲ ಹಿತೇಶ್ಗೆ ಕೊಟ್ಟು ಸಿಂಕಿಗೆ ಹಾಕು ಅಂತ ಕೊಟ್ಟು ಕಳಿಸ್ತಾ ಇದ್ದೀನಿ ಇಲ್ಲಿ. ಹಾಗೆಯೇ ಹಿಂದೆ ನಾನು ತೋರಿಸಿದ್ನಲ್ಲ, ಎಲ್ಲ ಪೌಡರ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ತುಂಬ ಜನ ಕಮೆಂಟ್ ಮಾಡಿದ್ರಿ ಹೇಗೆ ಮಾಡೋದು ತೋರಿಸಿ ಅಂತ. ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಹೇಗೆ ನಾನು ಮಿಲ್ಕ್ ಮಿಕ್ಸ್ ಪೌಡರ್ನ ಮಾಡ್ಕೋತೀನಿ ನನ್ನ ಮಗನಿಗೆ ಅಂತ. ಹಾಗೆ ಲಾಸ್ಟ್ ಟೈಮು ನಾನು ಕೊಕೊ ಪೌಡರ್ನ ಆ್ಯಡ್ ಮಾಡಿದ್ದೆ. ಈ ಸಲ ಕೊಕೊ ಪೌಡರ್ ಬದಲಾಗಿ ನಾನು ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಪ್ರತಿ ಸಲ ಒಂದೇ ಫ್ಲೇವರ್ನ ಕುಡಿಯೋದಕ್ಕೂ ನಮಗೂ ಸಹ ಬೇಜಾರಾಗುತ್ತೆ ಅಲ್ವಾ? ಹಾಗಾಗಿ ಒಂದೊಂದು ಸಲ ಒಂದೊಂದು ಫ್ಲೇವರ್ನ ನಾನು ಮಾಡ್ಕೋತೀನಿ. ಒಂದು ಸಲ ಅರಿಶಿನ ಹಾಕೋಬೋದು, ಒಂದು ಸಲ ಕೋಕೋ ಪೌಡರ್ ಹಾಕೋಬೋದು, ಹಾಗೆ ಒಂದು ಸಲ ಕೇಸರಿ ದಳಗಳನ್ನ ಹಾಕೋಬೋದು, ಇನ್ನೊಂದು ಸಲ ಕೆಂಪು ಕಲ್ ಸಕ್ಕರೆ ಬರುತ್ತೆ ನೋಡಿ, ಅದನ್ನು ಹಾಕೋಬೋದು. ಕೆಂಪು ಕಲ್ ಸಕ್ಕರೆ ಆ್ಯಕ್ಚುಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತಂಪು ಸಕ್ಕರೆ ಥರ ಅದರದ್ದು ಏನು ಕೆಟ್ಟ ಎಫೆಕ್ಟ್ಸ್ ಬರೋದಿಲ್ಲ. ಹಾಗಾಗಿ ನಾನು ಕೆಂಪು ಕಲ್ ಸಕ್ಕರೆನ ಆಗಾಗ ಸ್ವಲ್ಪ ಸ್ವಲ್ಪ ಉಪಯೋಗಿಸ್ತಾ ಇರ್ತೀನಿ. ಇಲ್ಲಿ ನಾನು ಮಾಡ್ಕೊಂಡಿದ್ದಂಥ ಪೌಡರ್ನ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ಯೂಶ್ವಲಿ ಗ್ಲಾಸ್ ಜಾರ್ಸ್ನ ಯೂಸ್ ಮಾಡಲ್ಲ, ಯಾಕೆಂದರೆ ಹರಿಬರಿಲಿದ್ದಾಗ ಕೆಲವೊಮ್ಮೆ ಒಡೆದೋಗ್ಬಿಡುತ್ತೆ. ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಂಡು ಒಡೆದೋದಾಗ ಸ್ವಲ್ಪ ಮನಸ್ಸಿಗೆಲ್ಲ ಬೇಜಾರಾಗುತ್ತಲ್ವ. ಈ ರೀತಿ ಎಲ್ಲ ಪ್ಯಾಕ್ಡ್ ಫುಡ್ಸ್ ಎಲ್ಲ ಬರುತ್ತೆ ನೋಡಿ, ಅದನ್ನೇ ನಾನು ಯೂಸ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಮಾಡೋದೇ ಇದು. ಸೊ ನೋಡಿ, ನಾನು ಯೂಸ್ ಮಾಡಿದಂಥ ಪೌಡರ್ಸ್ ಏನು ಮೆಜರ್ಮೆಂಟಿಗೆ ಆಲ್ಮೋಸ್ಟ್ ಒಂದು ಅರ್ಧ ಕೆಜಿ ಆಗೋಷ್ಟೇ ಬಂದಿದೆ. ಇದು ಒಂದು 15-20 ಡೇಸ್ ತನಕ ಆಗುತ್ತೆ. ಅಂದರೆ ಹಿತೈಷ್ ಒಬ್ಬನೇ ಕುಡಿತಾನೆ ಅನ್ನೋದಾದರೆ ಒಂದು 20 ಡೇಸ್ ಅಥವಾ ಒಂದು ತಿಂಗಳು ತನಕ ಆಗುತ್ತೆ. ಕೆಲವೊಮ್ಮೆ ನಾವು ಸಹ ಸಂಜೆ ಹೊತ್ತು ಯಾವಾಗಲೂ ಕಾಫಿ ಟೀ ಕುಡಿಯೋದಕ್ಕೆ ಬೇಜಾರಾದಾಗ ಈ ಪೌಡರ್ನ ಹಾಕ್ಕೊಂಡು ಕುಡಿತೀವಿ. ಆ ರೀತಿ ಏನಾದರೂ ಡೈಲಿ ಮಾಡಿದ್ರೆ ಒಂದು 10 ಡೇಸ್ಗೆ ಖಾಲಿ ಆಗುತ್ತೆ. ಆವಾಗ 10 ಡೇಸ್ಗೆ ಮತ್ತೆ ನಾವು ಫ್ರೆಶ್ ಆಗಿ ಪ್ರಿಪೇರ್ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲ, ಯಾವುದೇ ರೀತಿ ಆ್ಯಡೆಡ್ ಕಲರ್ಸ್ ಇಲ್ಲ, ಪ್ರಿಸರ್ವೇಟಿವ್ಸ್ ಇಲ್ಲ. ಮನೆಯಲ್ಲೇ ಮಾಡಿರೋದ್ರಿಂದ ಏನು ಹಾಕಿ ಕೊಡ್ತಾ ಇದ್ದೀವಿ ನಾವು ನಮ್ಮ ಮಕ್ಕಳಿಗೆ ಅನ್ನೋದು ನಾವೇ ಮಾಡಿರ್ತೀವಲ್ವ, ನಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗೆ ನಾನು ಹಾಲಿಗೆ ಸ್ವಲ್ಪ ಬೆಲ್ಲ ಹಾಕ್ತೀನಿ ಅಲ್ವಾ, ಹಾಗಾಗಿ ಸ್ವಲ್ಪ ಅರಿಶಿನ ಕಲರ್ ಕಡಿಮೆ ಬಂದಿದೆ. ಬೆಲ್ಲದ್ದು ಫ್ಲೇವರು ಹಾಗೆ ಕಲರು ಸ್ವಲ್ಪ ಜಾಸ್ತಿ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಾಗಿದೆ. ಬೆಲ್ಲ ಬೇಡ ಅನ್ನೋರಾದರೆ ಸ್ಕಿಪ್ ಮಾಡಿಕೊಂಡು ಬರೀ ಹಾಲಿಗೆ ಅದೇ ರೀತಿ ಪೌಡರ್ನ ಹಾಕಿ ಕೊಡ್ಬೋದು. ನೀವು ತೊಗೋಬೋದು, ನಿಮ್ಮ ಮಕ್ಳಿಗೂ ಕೊಡ್ಬೋದು. ಯೂಶ್ವಲಿ ನಾನು ಪ್ರಿಫರ್ ಮಾಡೋದು 1 ವರ್ಷದ ಮೇಲ್ಪಟ್ಟಂಥ ಮಕ್ಕಳಿಗೆ, ಏಕೆಂದರೆ 1 ವರ್ಷದ ಒಳಗಿರೋವಂಥ ಮಕ್ಕಳಿಗೆ ಅಷ್ಟೊಂದು ಡೈಜೆಸ್ಟಿವ್ ಪವರ್ ಇರೋದಿಲ್ಲ. ಹಾಗಾಗಿ ಅಷ್ಟಾಗಿ ನಾನು ಸಜೆಸ್ಟ್ ಮಾಡಲ್ಲ ಅವರಿಗೆ. ಪ್ರೋಟೀನ್ ಪೌಡರ್ ಬಗ್ಗೆ ಆಯಿತು. ನೆಕ್ಸ್ಟ್ ಇವಾಗ ಅಂಥದ್ದೇ ಆಗಿರುವಂಥ protein rich ದೋಸೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವುದು ಅಂದರೆ ತೊಗರಿಬೇಳೆ ದೋಸೆ. ಇದು ಅಷ್ಟೇ ತುಂಬಾ ಪ್ರೋಟೀನ್ ರಿಚ್ಚು. ದೋಸೆಗಳಲ್ಲಿ ತುಂಬ ವೆರೈಟಿ ದೋಸೆ ಮಾಡ್ಬೋದು. ಯಾವಾಗಲೂ ಒಂದೇ ಥರ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಹಾಕಿ ಮಾಡೋದ್ರಿಂದ ನಮಗೂ ಸಹ ದೋಸೆ ಅಂತ ಅಂದರೆ ಬೇಜಾರಾದಂಗೆ ಆಗುತ್ತೆ. ಈ ರೀತಿ ನೀವು ಸಹ ಟ್ರೈ ಮಾಡಿ ತೊಗರಿಬೇಳೆ ದೋಸೆ. ನಾನಿಲ್ಲಿ 2 ಲೋಟ ಆಗೋಷ್ಟು ದೋಸೆ ಅಕ್ಕಿನ ಒಂದು ಮಿಕ್ಸಿಂಗ್ ಪ್ಯಾನ್ಗೆ ಹಾಕಿದ್ದೀನಿ. ಅದಕ್ಕೆ 1 ಲೋಟ ಪೂರ್ತಿ ತೊಗರಿಬೇಳೆನ ಹಾಕಿ 3ರಿಂದ 4 ಸಲ ನೀಟಾಗಿ ವಾಶ್ ಮಾಡಿ ಮುಳುಗೋಷ್ಟು ನೀರನ್ನು ಹಾಕಿ ಒಂದು 5 ಗಂಟೆಗಳ ಕಾಲ ನೆನೆಸಿಟ್ಕೊಳ್ಳಿ. ಇಲ್ಲಿ ನಾನು ಬೆಳಗ್ಗೆನೆ ಒಂದು 10 ಗಂಟೆ ಹಾಗೇ ನೆನೆಸಿಟ್ಟಿದ್ದೆ. ಅಂದರೆ ಸಂಜೆ ಸ್ವಲ್ಪ ಬೇಗನೆ ರುಬ್ಬಿಡೋಣ ಅಂತ 5 ಗಂಟೆ ಹಾಗೆ ರುಬ್ಬೋದಕ್ಕೆ ಬಂದಿದ್ದೀನಿ. ಇಲ್ಲಿ ನೀರನ್ನೆಲ್ಲ ಚೆನ್ನಾಗಿ ಬಸ್ದಿಟ್ಕೊಂಡಿದ್ದೀನಿ. ಇವಾಗ ಈ ದೋಸೆ ಮಾಡೋದಕ್ಕೆ ಮೊದಲಿಗೆ ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿ, ಒಂದು 5ರಿಂದ 6 ಅಥವಾ ನಿಮಗೆ ಖಾರಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 5ರಿಂದ 6 ಹಾಕಿದ್ದೀನಿ. ಇದಕ್ಕೆ 1 ಸ್ಪೂನ್ ಧನಿಯಾ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಕಾಳು ಮೆಣಸು, ಹಾಗೆಯೇ ಒಂದು ಸಣ್ಣ ಟೀ ಚಮಚ ಆಗುವಷ್ಟು ಇಂಗಿನ ಪುಡಿನೂ ಸಹ ಸೇರಿಸಬೇಕು. ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕಿ, ಹಾಗೆ ಮೊದಲೇ ನೆನೆಸಿಟ್ಕೊಂಡಿದ್ದಂಥ ಬೇಳೆ ಹಾಗೆ ಅಕ್ಕಿ ಮಿಶ್ರಣ ಎಷ್ಟಾಗುತ್ತೆ ಒಂದು ಬ್ಯಾಚ್ಗೆ ಅಷ್ಟನ್ನು ಹಾಕಿ ಇಲ್ಲಿ ನುಣ್ಣದಾಗಿ ರುಬ್ಬೋದಕ್ಕೆ ನಾನು ಸ್ವಲ್ಪ ಬಿಸಿ ನೀರನ್ನು ಸೇರಿಸ್ತಾ ಇದ್ದೀನಿ. ಏಕೆಂದರೆ ಕಾಯಿನ ನಾನು ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿಟ್ಟಿರ್ತೀನಿ, ಅದನ್ನು ಸಹ ತಣ್ಣಗಿರುತ್ತೆ. ಹಾಗೆಯೇ ಹೊರಗಡೆ ವಾತಾವರಣನೂ ಸ್ವಲ್ಪ ತಣ್ಣಗಿರೋದ್ರಿಂದ ಸ್ವಲ್ಪ ಬೆಚ್ಚಗಿದ್ರೆ ಬೇಗ ಹುಳಿ ಬರುತ್ತೆ ದೋಸೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬಿಸಿ ನೀರನ್ನು ಹಾಕಿ ಇಲ್ಲಿ ನುಣ್ಣದಾಗಿ ರುಬ್ಬಿ ಒಂದು ಪಾತ್ರೆಗೆ ತೆಗೆದಿಟ್ಕೋತಾ ಇದ್ದೀನಿ. ಈಗ ನೆಕ್ಸ್ಟ್ ಬ್ಯಾಚಲ್ಲೂ ಅಷ್ಟೇ ಇನ್ನು ಮಿಕ್ಕಿದಂಥ ಬೇಳೆ ಹಾಗೆ ಅಕ್ಕಿ ಏನಿರುತ್ತಲ್ಲ ಅದನ್ನು ಅಷ್ಟೇ ನುಣ್ಣದಾಗಿ ರುಬ್ಬಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಹಿಂದಿನ ದಿನ ರಾತ್ರಿನೇ ನಾನು ಫರ್ಮೆಂಟ್ ಆಗಲಿಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಒಂದು ಟೈಮ್ ಒಂದು 5 ಗಂಟೆ ಆಗಿದೆ. 5 ಗಂಟೆಗೇ ನಾನು ಚೆನ್ನಾಗಿ ಉಪ್ಪು ಹಾಕಿ ಕಲಸಿ ಇಡ್ತಾ ಇದ್ದೀನಿ. ಹಿಟ್ಟಿನ ಹದ ಸ್ವಲ್ಪ ತೆಳ್ಳಗೆನೇ ಇರಲಿ, ತುಂಬ ಗಟ್ಟಿ ಮಾಡ್ಕೋಬೇಡಿ. ಏಕೆಂದರೆ ತೊಗರಿಬೇಳೆ ಆಗಿರೋದ್ರಿಂದ ಈ ತೊಗರಿಬೇಳೆ ಆಗಿರ್ಬೋದು, ಹೆಸರುಬೇಳೆ ಆಗಿರ್ಬೋದು, ನಾವು ನೆನೆಸಿಟ್ಟಷ್ಟು ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗಾಗಿ ನೋಡಿ ಇಷ್ಟು ತೆಳುವಾಗಿದೆ ಅಲ್ವಾ. ನೆಕ್ಸ್ಟ್ ಡೇ ಮಾರ್ನಿಂಗ್ ಯಾವ ರೀತಿ ಇದೆ ಅನ್ನೋದನ್ನು ನಾನು ನೆಕ್ಸ್ಟ್ ತೋರಿಸ್ತೀನಿ. ಮುಚ್ಚಿ ಇವಾಗ ನಾನು ಇಡೀ ರಾತ್ರಿ ಫರ್ಮೆಂಟ್ ಆಗಲಿಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ಹಿಂದಿನ ವ್ಲಾಗ್ನಲ್ಲೇ ನಾನು ಹೇಳಿದ್ದೆ ಸ್ವಲ್ಪ shopping ಹೋಗೋದಿದೆ ಅಂತ. ಹಾಗಾಗಿ ಹೋಗೋದಕ್ಕಿಂತ ಮುಂಚೆ ಸೋಮವಾರಕ್ಕೆ ನಾನು ಇವಾಗಲೇ ದೇವ್ರ ಮನೆ ಸಾಮಾನೆಲ್ಲ ತೊಳೆದು ಇಡ್ತಾ ಇದ್ದೀನಿ. ಸೋಮವಾರ ನಮಗೆ ವಾರ, ಹಾಗಾಗಿ ವಾರ ವಾರನೂ ಕ್ಲೀನ್ ಮಾಡ್ಕೋಬೇಕಲ್ವ, ಎಲ್ಲನೂ ತೊಳೆದು ಇಟ್ಟು ಹೋಗ್ತಾ ಇದ್ದೀನಿ. ಮತ್ತು ಹೊರಗಡೆ ಹೋದ್ಮೇಲೆ ಎಷ್ಟು ಗಂಟೆಗೆ ಬರ್ತೀವಿ ಅನ್ನೋದು ನಮಗೆ ಕನ್ಫರ್ಮ್ ಆಗಿ ಗೊತ್ತಿರೋದಿಲ್ಲ. ಮತ್ತು ಅಲ್ಲಿಂದ ಬಂದು ನಮಗೆ ಎಕ್ಸ್ಟ್ರಾ ಕೆಲಸ ಮಾಡೋದಕ್ಕೂ ಆಗಲ್ಲ. ಹಾಗಾಗಿ ಮೊದಲೇ ಎಲ್ಲ ಕೆಲಸ ಮುಗಿಸ್ಕೊಬಿಟ್ಟು ನಾನಿಲ್ಲಿ ಪ್ರಿಪೇರ್ ಆಗಿ ಹೋಗ್ತಾ ಇದ್ದೀವಿ ಹೊರಗಡೆ. ಎವ್ರಿ ಸಂಡೇಸು ಹಿತೇಶ್ಗೆ ಅವರಪ್ಪ ಸ್ವಲ್ಪ ಪಾಕೆಟ್ ಮನಿ ಕೊಡ್ತಾರೆ, ಅದನ್ನು ಅವನು ಪಿಗ್ಗಿ ಬ್ಯಾಂಕಲ್ಲಿ ಸ್ಟೋರ್ ಮಾಡಿ ಇಟ್ಕೋತಾನೆ. ಅದನ್ನು ಅವನಲ್ಲಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದಾನೆ. ಇಲ್ಲಿ ಹೊರಗಡೆ ನಾವು shopping ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇನ್ನೇನು ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂದೇ ಬಿಡ್ತು. ನಾನು ಸಹ ಸ್ವಲ್ಪ silver shopping ಮಾಡಬೇಕಾಗಿತ್ತು. ಸಿಲ್ವರ್ ಅಂದ ತಕ್ಷಣ ಸ್ವಲ್ಪ ಅಂದರೆ ಲಕ್ಷ್ಮಿ ಮುಖವಾಡ ಗೊತ್ತೇ ಇರುತ್ತೆ ಎಲ್ಲರಿಗೂ, ಅದೇ ಮೇಯ್ನು ಹಬ್ಬಕ್ಕೆ ಬೇಕಾಗಿರೋವಂಥದ್ದು. ನಾನು ಯಾವಾಗಲೂ ಇಲ್ಲಿ ಹಾಸನಲ್ಲಿ ರೂಪಾ ಜ್ಯುವೆಲರ್ಸ್ ಅಂತ ಸುಭಾಷ್ ಸ್ಕ್ವೇರಲ್ಲಿದೆ, ಅಲ್ಲಿಗೇ ಹೋಗೋದು. ಗೋಲ್ಡ್ ಆಗಿರ್ಬೋದು ಅಥವಾ ಸಿಲ್ವರ್ ಆಗಿರ್ಬೋದು, ಅಲ್ಲಿ ಎಲ್ಲ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲೇ ನಾನು ಹೋಗಿದ್ದೆ ನೋಡೋದಕ್ಕೆ ಅಂತ. ಪರ್ಚೇಸ್ ಸಹ ಮಾಡಿದ್ದೀನಿ. ಈ ವ್ಲಾಗ್ ಎಂಡಲ್ಲಿ ನಾನು ಯಾವುದನ್ನು ಪರ್ಚೇಸ್ ಮಾಡಿದೆ, ಎಷ್ಟು ಗ್ರಾಮು, ಎಷ್ಟು ದುಡ್ಡಾಯಿತು ಅಂತ ಕಂಪ್ಲೀಟಾಗಿ ತೋರಿಸ್ತೀನಿ. ಬಜೆಟ್ನ ನಾವು ಫಸ್ಟೇ ರೆಡಿ ಮಾಡಿ ಎಷ್ಟು ಗ್ರಾಮ್ಸಲ್ಲಿ ಬೇಕು, ಎಷ್ಟು ಬಜೆಟಲ್ಲಿ ಬೇಕು ಅನ್ನೋದನ್ನು ನಾವು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡು ಹೋದರೆ ಅಲ್ಲಿ ತೊಗೊಳ್ಬೇಕಾದ್ರೆ ನಮಗೆ ಈಸಿ ಆಗುತ್ತೆ. ಹರಿಬರಿ ಇದು ತಗೊಳ್ಳೋ ಅದು ತಗೊಳ್ಳೋ ಅನ್ನೋದೆಲ್ಲ ಏನೂ ಟೆನ್ಷನ್ ಇರೋದಿಲ್ಲ. ಸಿಲ್ವರ್ ಆಯಿತು. ಸಿಲ್ವರ್ ಆದ ತಕ್ಷಣ ಹಬ್ಬ ಅಂದಮೇಲೆ ವರಮಹಾಲಕ್ಷ್ಮಿಗೆ ಸೀರೆ ಉಡಿಸ್ಲೇಬೇಕು. ಹಾಗಾಗಿ ಸೀರೆ ತೊಗೊಳ್ಳೋಣ ಅಂಥೇಳಿ ಹಾಸನಲ್ಲಿ ಹಳೇ ಇಂದ ಇರೋವಂಥ ಕೆಲವೊಂದು ಅಂಗಡಿಗಳಿದ್ದಾವೆ. ಆದರೆ ಇತ್ತೀಚೆಗೆ ಸ್ವಲ್ಪ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಫೇಮಸ್ ಆಗಿರೋವಂಥ ರತ್ನಂ ಸಿಲ್ಕ್ಸ್ಗೆ ಬರೋಣ ಅಂತ ಅಂದ್ಬಿಟ್ಟು ರತ್ನಂ ಸಿಲ್ಕ್ಸ್ಗೆ ಹೋಗ್ತಾ ಇದ್ದೀನಿ. ಈ ಇದರಲ್ಲೂ ಅಷ್ಟೇ ಅವ್ರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸುಮಾರು ಸೀರೆಗಳನ್ನ ನಾನು ಸೇವ್ ಮಾಡಿಕೊಂಡು ಯಾವ್ದು ತೊಗೋಬೇಕು, ಇಷ್ಟು ಬಜೆಟ್ ಒಳಗಡೆನೇ ತೊಗೋಬೇಕು, ಅದನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ಹೋಗಿದ್ದೆ. ಅಲ್ಲೂ ಸಹ ನನಗೇನು ತುಂಬ ಲೇಟ್ ಆಗಲಿಲ್ಲ. ಬೇಗ ಬೇಗ ನಾನು ತೋರಿಸಿದ್ದೆಲ್ಲ ಅವರು ಸೀರೆ ತೋರಿಸಿ ನೀಟಾಗಿ ಅಲ್ಲೂ ಸಹ ಪರ್ಚೇಸ್ ಮಾಡಿ ಬಂದಿದ್ದಾಯಿತು. ಈ ಹಿಂದೆ ನಾನು ನಮ್ಮ ಊರಲ್ಲಿ ಆಗಿದ್ದಂಥ ಒಂದು ಫಂಕ್ಷನ್ಗೆ ಒಂದು ಸ್ಯಾರಿ ಉಟ್ಟಿದ್ದೆ, ಫ್ಲೋರಲ್ ಸಿಲ್ಕ್ ಥರದ್ದು. ಅದನ್ನು ಸುಮಾರು ಜನ ಕೇಳಿದ್ರಿ ಯಾವುದು ಎಲ್ಲಿ ತೊಗೊಂಡಿದ್ದು ಅಂತ. ಆ ಸೀರೆನೂ ಸಹ ನಾನು ರತ್ನಂ ಸಿಲ್ಕ್ಸಲ್ಲೇ ತೊಗೊಂಡಿದ್ದು. ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ ರತ್ನಂ ಸಿಲ್ಕ್ಸಲ್ಲಿ. ಬಟ್ ಏನಂದರೆ ಸ್ವಲ್ಪ ಜಾಸ್ತಿ ಇದು ರೇಟನ್ನು ತೊಗೋತೀರಾ ಅಂತ ಅಂದರೆ ಅವ್ರು ಸ್ವಲ್ಪ ಚೆನ್ನಾಗಿ ತೋರಿಸ್ತಾರೆ. ಇಲ್ಲ ಕಡಿಮೆ ಕ್ವಾಲಿಟಿದು ಕಡಿಮೆ ದುಡ್ಡೊಂದು ತೊಗೋಬೇಕು ಅಂತ ಅಂದರೆ ಅಷ್ಟಾಗಿ ಅವರು ರೆಸ್ಪಾಂಡ್ ಮಾಡಲ್ಲ. ಹಾಗಾಗಿ ನೋಡಿಕೊಂಡು ಹೋಗಿ ನೀವು. ಅಲ್ಲೇ ಸುಮಾರು 8 ಗಂಟೆ 8:30 ಟೈಮ್ ಆಗೋಗಿತ್ತು. ಇನ್ನು ಮನೆಗೆ ಬಂದು ನನಗೆ ಎಕ್ಸ್ಟ್ರಾ ಏನು ಅಡುಗೆನೂ ಸಹ ಇರಲಿಲ್ಲ. ಅಲ್ಲೇ ಹೊರಗಡೆನೇ ಊಟನೂ ಸಹ ಡಿನ್ನರ್ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆಗೆ ಹೊರಟ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 10 ಗಂಟೆ ಆಗೋಗಿತ್ತು. ಎಲ್ಲಾದರೂ ಹೋಗಬೇಕು ಅಂತ ಅನ್ಸಿದ್ರೆ ನಾನು ಮೊದಲೇ ಹೇಳ್ದಾಗೆ ಇಷ್ಟು ಗಂಟೆಗೆ ಕರೆಕ್ಟಾಗಿ ಬರ್ತೀವಿ ಅನ್ನೋದು ಕರೆಕ್ಟಾಗಿ ಗೊತ್ತಿರೋದಿಲ್ಲ ಅಲ್ವಾ. ಸೊ ಈ ರೀತಿ ಹೊರಗಡೆ ಹೋದಾಗ ಸ್ವಲ್ಪ ಹೊರಗಡೆ ತಿನ್ನೋದೆಲ್ಲ ಇದ್ದೇ ಇರುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಸೋಮವಾರ ಬೆಳಗ್ಗೆಯಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಸುಮಾರು 7:30 ಹಾಗೆ ನಾನು ಎದ್ದು ಹಿತೈಷ್ ಸ್ನಾನಕ್ಕೆ ಹೋಗಿದ್ದಾನೆ. ಅಷ್ಟರಲ್ಲಿ ಈ ಕಡೆ ದೋಸೆ ಮಾಡಿಬಿಡೋಣ ಅಂಥೇಳಿ ಬಂದಿದ್ದೀನಿ. ದೋಸೆಗೆ ಇಲ್ಲಿ ಕಾಂಬಿನೇಷನ್ ಆಗಿ ಹೆಸರುಬೇಳೆ ತೊವ್ವೆ ಮಾಡಿದ್ದೆ. ಹಿಂದಿನ ದಿನ ನಾನು ಫರ್ಮೆಂಟ್ ಆಗಲಿಕ್ಕೆ ಇಟ್ಟಿದ್ದೆ ಅಲ್ವಾ. ನೋಡಿ ಇವಾಗ ಯಾವ ರೀತಿ ಬಂದಿದೆ ತೊಗರಿಬೇಳೆ ದೋಸೆದು ಹಿಟ್ಟು ಅಂತ. ಹಾಗೆಯೇ ತುಂಬ ತೆಳುವಾಗಿ ಕಲಸಿಟ್ಟಿದ್ದೆ ಹಿಂದಿನ ದಿನ. ಇವಾಗ ಎಷ್ಟು ಗಟ್ಟಿಯಾಗಿದೆ ಅಂತ ನೀವೇ ನೋಡ್ಬೋದು. ಸ್ವಲ್ಪ ಬೇಗ ರುಬ್ಬಿರೋದ್ರಿಂದ ಹುಳಿ ಚೆನ್ನಾಗಿ ಬಂದಿದೆ. ಅಂದರೆ 7 ಗಂಟೆಗೆ ರುಬ್ಬೋದಾದರೆ ಒಂದು 5 ಗಂಟೆಗೆ ರುಬ್ಬಿ, ಇವಾಗ ಸ್ವಲ್ಪ ಚಳಿ ಅಲ್ವಾ, ಹಾಗಾಗಿ ಜಾಸ್ತಿ ಟೈಮ್ ಕೊಟ್ಟಷ್ಟು ಜಾಸ್ತಿ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಫರ್ಮೆಂಟ್ ಏನೋ ಚೆನ್ನಾಗಾಗಿದೆ, ಆದರೆ ದೋಸೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿತ್ತು. ನಾನು ಮೊದಲೇ ಹೇಳ್ದಾಗೆ ಈ ತೊಗರಿಬೇಳೆ ಹೆಸರುಬೇಳೆ ಎಲ್ಲ ಸ್ವಲ್ಪ ಇಟ್ಟಷ್ಟು ಗಟ್ಟಿಯಾಗ್ತಾ ಹೋಗುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ನಾನು ಸ್ವಲ್ಪ ದೋಸೆನ ಹಿಟ್ಟನ್ನು ತೆಳು ಮಾಡಿಕೊಂಡೆ.
ಈ ದೋಸೆಗೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಸಬ್ಸಿಗೆ ಸೊಪ್ಪು, ಕಾಯಿ ಚೂರು ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದೆಲ್ಲ ಹಾಕಿದ್ರೆ ನಮ್ಮ ಮನೆಯಲ್ಲಿ ನನ್ನ ಮಗ ಎಲ್ಲನೂ ಸೈಡಿಗೆ ತೆಗೆದಿಡ್ತಾನೆ. ದೋಸೆ ಅವನಿಗೆ ಪ್ಲೇನ್ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಅವೆಲ್ಲ ಹಾಕಿಲ್ಲ. ಇದರಲ್ಲೇ ಮಸಾಲೆ ಎಲ್ಲ ಹಾಕಿ ರುಬ್ಬಿರ್ತೀವಿ, ಚೆನ್ನಾಗಿರುತ್ತೆ ಟೇಸ್ಟು. ಬೇಕು ಅಂದರೆ ನೀವು ಹಾಗೂ ಸಹ ಮಾಡ್ಕೋಬೋದು. ಇದು ದೋಸೆ ಹಿಟ್ಟು ಸ್ವಲ್ಪ ತೆಳು ಇರೋದ್ರಿಂದ ನಾವು ನಾರ್ಮಲಾಗಿ ಅಕ್ಕಿ ದೋಸೆ ಎಲ್ಲ ಮಾಡ್ತೀವಿ ನೋಡಿ, ತುಂಬ ಕ್ರಿಸ್ಪಾಗಿ ತೆಳುವಾಗಿ ಹರಡ್ತೀವಲ್ಲ, ಆ ರೀತಿ ಮಾಡೋಕ್ಕಾಗಲ್ಲ. ನೀವು ಸೆಟ್ ದೋಸೆ ಥರನಾದರೂ ಮಾಡ್ಕೋಬೋದು. ಸ್ವಲ್ಪ ಹಿಟ್ಟನ್ನು ತೆಳು ಮಾಡಿಕೊಂಡು ಈ ರೀತಿ ನಾನು ಜಸ್ಟ್ ಒಂದು ರೌಂಡ್ ಅಗಲ ಮಾಡಿದ್ದೀನಿ ಅಷ್ಟೇ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ನೀಟಾಗಿ ಕ್ರಿಸ್ಪ್ ಆಗೋವರೆಗೂ ಬಿಟ್ಟರೆ ನೋಡಿ ಎಷ್ಟು ಚೆನ್ನಾಗಿ ತೊಗರಿಬೇಳೆ ದೋಸೆ ರೆಡಿ ಆಗಿಬಿಟ್ಟಿರುತ್ತೆ. ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಪರ್ಫೆಕ್ಟಾಗಿರುತ್ತೆ. ಯಾಕೆಂದರೆ ತೊಗರಿಬೇಳೆನಲ್ಲಿ ಹೇರಳವಾಗಿ ಪ್ರೋಟೀನ್ ಅಂಶ ಇರುತ್ತೆ. ಬ್ರೇಕ್ಫಾಸ್ಟ್ಗೆ ನಾವು ಹೆಚ್ಚಾಗಿ ಪ್ರೋಟೀನ್ ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ವಾರದಲ್ಲಿ ಒಂದು ಸಲ ಅಥವಾ ಯಾವಾಗಲೂ ಒಂದೇ ಥರ ದೋಸೆ ಮಾಡ್ತಾಯಿದ್ರೆ ಆವಾಗವಾಗ ಒಂದೊಂದು ಸಲ ಈ ರೀತಿ ತೊಗರಿಬೇಳೆ ದೋಸೆನೂ ಸಹ ಮಾಡ್ಕೊಂಡು ತಿನ್ನಿ. ಇಲ್ಲಿ ನನ್ನ ಮಗನ ಲಂಚ್ ಬಾಕ್ಸ್ಗೂ ಸಹ ಅದನ್ನೇ ಪ್ಯಾಕ್ ಮಾಡಿದ್ದೀನಿ ನಾನು. ಹಿತೇಶ್ನ ಸ್ಕೂಲಿಗೆ ಕಳಿಸಿ ಪ್ರದೀಪ್ ಸಹ ಆಫೀಸಿಗೆ ಹೊರಟರು. ಸೋಮವಾರ ಆಗಿರೋದ್ರಿಂದ ನಾನು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನಾನು ತಿಂಡಿಗೆ ದೋಸೆ ಹಾಕೋತಾ ಇದ್ದೀನಿ. ಸೆಟ್ ದೋಸೆ ಥರ ದಪ್ಪ ದಪ್ಪ ಬೇಕು ಅಂದರೂ ಸಹ ಹಾಕೋಬೋದು. ತುಂಬ ತೆಳುವಂತೂ ಮಾಡೋದಕ್ಕಾಗೋದಿಲ್ಲ ಈ ದೋಸೆ, ಬಟ್ ಟೇಸ್ಟಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಬರೀ ಕಾಯಿ ಚಟ್ನಿ ಇದ್ರೇ ಸಾಕು, ಚೆನ್ನಾಗಿ ಅನಿಸುತ್ತೆ. ಯಾಕೆಂದರೆ ದೋಸೆನಲ್ಲೇ ನಾವೆಲ್ಲ ಖಾರ ಮಸಾಲೆಗಳೆಲ್ಲ ಹಾಕಿ ರುಬ್ಬಿ ಮಾಡಿರ್ತೀವಲ್ವ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಸಹ ತಿನ್ಬಿಡ್ಬೋದು. ಏನಾದರೂ ಚಟ್ನಿ ಪುಡಿ ಇತ್ತು, ಇಲ್ಲ ಜಸ್ಟ್ ಮೊಸರಿದ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ದೋಸೆ ಮಾತ್ರ ತುಂಬಾ ಟೇಸ್ಟಿಯಾಗಿತ್ತು. ಖಂಡಿತ ಒಂದು ಸಲ ಮಾಡಿ ನೋಡಿ, ಏಕೆಂದರೆ protein rich ದೋಸೆ, ಬೇಳೆಗಳಿಂದ ನಮಗೆ ಪ್ರೋಟೀನ್ ಸಿಗುತ್ತೆ, ಹಾಗೆ ಹಾಕಿರೋ ಮಸಾಲೆಗಳಿಂದ ನಮ್ಮ ಇಮ್ಯುನಿಟಿ ಸಹ ಹೆಚ್ಚಾಗುತ್ತೆ. ತಿಂಡಿ ಎಲ್ಲ ಆದ ನಂತರ ಬೇಗ ಬೇಗನೆ ನನ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಏಕೆಂದರೆ ಸೋಮವಾರ ಬಂತು ಅಂದರೆ ನಂಗೆ ಸ್ವಲ್ಪ ಕೆಲಸ ಜಾಸ್ತಿ ಅಂತಲೇ ಅನಿಸುತ್ತೆ. ಏಕೆಂದರೆ ಫುಲ್ಲು ಮೇಲಿಂದ ನನ್ನ ಮನೆ ಕ್ಲೀನ್ ಮಾಡ್ಕೊಂಡು ಬರಬೇಕು. ಅದೇ ನನಗೆ 1.5 ಗಂಟೆ 2 ಗಂಟೆಗಳ ಕಾಲ ಹಿಡಿಸುತ್ತೆ. ಎಲ್ಲವನ್ನು ಸಹ ಕ್ಲೀನ್ ಮಾಡಿ ಮಾಡೋ ಅಷ್ಟರಲ್ಲೇ ನನಗೆ ಟೈಮ್ 1 ಗಂಟೆ ಆಯಿತು. ಇನ್ನೂ ನಾನು ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡಿರಲಿಲ್ಲ. ಅಡುಗೆ ಮನೆ ಎಲ್ಲ ಊಟ ಆದ ನಂತರ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ನಿನ್ನೆ ನಾನು ಏನೇನು shopping ಮಾಡಿದೆ ಅದನ್ನು ಇವಾಗ ನಿಮಗೆ ತೋರಿಸ್ತೀನಿ ಡೀಟೇಲಾಗಿ. ಅಂದರೆ ನಾನು ಮಾಡಿದ್ದೇನೆ ಒಂದು 3 ಐಟಮ್ ಇರ್ಬೋದು ಅಷ್ಟೇ. ಅದನ್ನೇ ಏನು ಅಂತ ತೋರಿಸ್ತೀನಿ. ಎಲ್ಲರ ಮನೆಯಲ್ಲೂ ವರಮಹಾಲಕ್ಷ್ಮಿ ಬಂತು ಅಂದರೆ ಯೂಶ್ವಲಿ ಸೀರೆ ತೊಗೊಂಡೇ ತೊಗೋತಾರೆ, ಇಲ್ಲ ಒಬ್ಬೊಬ್ಬರು ವರ್ಷಕ್ಕೆ ಒಂದೊಂದು ಬೆಳ್ಳಿ ಅಥವಾ ಚಿನ್ನ ಏನೇನಾದರೂ ಪರ್ಚೇಸ್ ಮಾಡ್ತಾರೆ. ಹಾಗೆಯೇ ನಾನೂ ಸಹ ಈ ವರ್ಷ ಸ್ವಲ್ಪ ಸಿಲ್ವರ್ನ ಪರ್ಚೇಸ್ ಮಾಡಿದೆ. ಲಕ್ಷ್ಮಿ ಮುಖವಾಡ ಇತ್ತು ನನ್ನ ಹತ್ರ, ಅದು ತುಂಬ ಚಿಕ್ಕದು, ಹಾಗಾಗಿ ಸ್ವಲ್ಪ ದೊಡ್ಡದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಈ ಸಲ ದೊಡ್ಡದೇ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಹಿತೈಷ್ಗೆ ಒಂದು ಕಡೆ ಕಿವಿ ಚುಚ್ಸೋಣ ಅಂತ ಹೇಳ್ಬಿಟ್ಟು ಒಂದು ಮೂಗ್ನತ್ತು ತೊಗೊಂಡೆ, ಚಿಕ್ಕದು ಪುಟಾಣಿದು. ಅವನಿಗೆ 5 ವರ್ಷದ ತನಕನೂ ನಾನು ಕಿವಿಗೆ ಓಲೆ ಹಾಕಿದ್ದೆ, ಆವಾಗ ತೆಗೆದ್ಬಿಟ್ವಿ 2 ಕಿವಿದು. ಬಟ್ ಇವಾಗ ಒಂದು ಸ್ವಲ್ಪ ಒಂದು ಕಡೆಗೆ ಹಾಕೋಣ ಅಂತ ಅನಿಸ್ಬಿಟ್ಟು ಇಲ್ಲಿ ಒಂದೇ ಒಂದು ತೊಗೊಂಡು ಬಂದಿಟ್ಟಿದ್ದೀನಿ. ಅಲ್ಲಿ ಕೇಳಿದೆ ರೂಪಾ ಜ್ಯುವೆಲರ್ಸಲ್ಲಿ, ಇಲ್ಲಿ ಮಾಡ್ಕೊಡ್ತೀರಾ, ಕಿವಿ ಚುಚ್ಚಿಸ್ತೀರಾ ಅಂತ. ಗನ್ ಶೂಟ್ದು ಇರಲಿಲ್ಲ ಅಲ್ಲಿ, ಆಚಾರ್ಯರು ಕೈಯಲ್ಲಿ ಚುಚ್ಚೋದು ಅಂತ ಅಂದರು. ನನಗೇನೆ ಭಯ ಆಯಿತು, ಬೇಡಪ್ಪ ಅದು ತುಂಬ ನೋವುತ್ತೆ ಅಂತ ಅಂದ್ಬಿಟ್ಟು ಬೇಡ ಅಂತ ಎಲ್ಲಿ ಹಾಸನಲ್ಲಿ ಗನ್ ಶೂಟ್ ಮಾಡಿಸ್ತಾರೆ ಅಲ್ಲಿ ಕರ್ಕೊಂಡೋಗಿ ನೆಕ್ಸ್ಟ್ ಮಾಡಿಸ್ಬೇಕು. ಅದಾದ ನಂತರ ನೋಡಿ ಇಲ್ಲಿ ಬೆಳ್ಳಿ ಮುಖವಾಡ ನಾನು ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಜಾಸ್ತಿ ಗ್ರಾಮ್ದೇ ಇದು. ಮೊದಲೇ ನಾನು ಸ್ವಲ್ಪ ಅಂದರೆ ಬಜೆಟ್ ಇಷ್ಟರು ಬಜೆಟು ಅಂತಲೇ ಇಟ್ಕೊಂಡು ಹೋಗಿದ್ದೆ, ಹಾಗೆ ಇಷ್ಟು ಗ್ರಾಮ್ದೇನೆ ಅಂತಲೇ ಇಟ್ಕೊಂಡು ಹೋಗಿದ್ದೆ. ನನ್ನ ಕೈಯಷ್ಟು ಅಗಲ ಇದ್ದರೆ ಸಾಕು ಅಂತ ಅಂದ್ಕೊಂಡು ಹೋಗಿದ್ದೆ, ಆದರೆ ಅದಕ್ಕಿಂತನೂ ನನಗೆ ಚೆನ್ನಾಗಿ ದೊಡ್ಡದೇ ಸಿಕ್ತು. ಇವಾಗ ನನ್ನ ಹತ್ರ ಇರೋವಂಥ ಚಿಕ್ಕ ಬೆಳ್ಳಿ ಮುಖವಾಡ ಏನಿದೆ ಅದನ್ನು ನಾನು ಡೈಲಿ ದೇವ್ರ ಮನೆಗೆ ಕಳ್ಸೋಕ್ಕಿಡ್ತೀನಿ. ಇದನ್ನು ವರ್ಷ ವರ್ಷ ವರಮಹಾಲಕ್ಷ್ಮಿಗೆ ಇಡ್ತೀನಿ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಇವಾಗೆಲ್ಲ ತುಂಬ ಡಿಸೈನ್ ಬಂದಿದೆ, ಸ್ಟೋನ್ ವರ್ಕ್ಸ್ದು ಬಂದಿದೆ, ಪೇಂಟೆಡ್ದೆಲ್ಲ ಬಂದಿದೆ. ಅದೆಲ್ಲದಕ್ಕಿಂತ ನನಗೆ ಹಿಂದಿನ ಕಾಲದಿಂದ ಯಾವ ರೀತಿ ಬಂದಿದೆ ನೋಡಿ ಪ್ಲೇನ್ ಮುಖವಾಡ, ಅದೇನೇ ಇಷ್ಟ. ಇದಕ್ಕೆ ನಾವು ಕೈನಲ್ಲಿ ಅಲಂಕಾರ ಮಾಡಿ ಹಾಕ್ತೀವಲ್ವ, ಅದೇ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ಇಲ್ಲಿ ಬಿಲ್ ಸಹ ತೋರಿಸ್ತಾ ಇದ್ದೀನಿ, ಎಷ್ಟು ಗ್ರಾಮ್ಸ್ ಇದೆ, ಎಷ್ಟು ದುಡ್ಡಾಯಿತು ಅಂತ ನೀವೇ ಸಹ ನೋಡ್ಬೋದು. ಸ್ವಲ್ಪ ಜಾಸ್ತಿನೇ ಗ್ರಾಮ್ಸ್ ಅಂತ ಹೇಳಿದ್ದೆ ಅಲ್ವಾ, <laughs> ನೋಡಿ ಸ್ವಲ್ಪ ಜಾಸ್ತಿ ಇದೆ ತೊಗೊಂಡು. ಯಾಕೆಂದರೆ ಇದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ವಾ, ಈ ಪ್ರತಿ ವರ್ಷವೂ ಹೊಸ ಹೊಸದಂತ ತೊಗೊಳಕ್ಕೆ ಹೋಗ್ತಾ ಇರೋದಿಲ್ಲ. ಹಾಗಾಗಿ ತೊಗೋಬೇಕಾದ್ರೆ ಸ್ವಲ್ಪ ಜಾಸ್ತಿ ಇದೆ ತೊಗೊಂಡ್ರೆ ಚೆನ್ನಾಗೂ ಅನಿಸುತ್ತೆ, ಚೆನ್ನಾಗೂ ಕಾಣುತ್ತೆ ನೋಡೋದಕ್ಕೆ. ಒಂದೊಂದು ಕಡೆ ಒಂದೊಂದು ಅಂದರೆ ಒಂದೊಂದು ಊರಲ್ಲಿ GST ಹಾಗೆಯೇ ಅವ್ರದ್ದು ವೇಸ್ಟಿಂಗ್ ಚಾರ್ಜಸ್ ಅದೆಲ್ಲ ಸಪ್ರೇಟ್ ಇರುತ್ತೆ. ಅದ್ರ ಮೇಲೆ ನಿಮಗೆ ಪ್ರೈಸು ಕಡಿಮೆ ಜಾಸ್ತಿ ಆಗ್ಬೋದು. ಹಾಗೆಯೇ ಇಲ್ಲಿ ಸೀರೆ ಫುಲ್ ಓಪನ್ ಮಾಡಿ ತೋರಿಸ್ತಾ ಇಲ್ಲ ನಾನು, ಜಸ್ಟ್ ಇದು ಸೆರ್ಗಿನ ಕಲರ್ ಅಷ್ಟೇ. ನಾನು ವರಮಹಾಲಕ್ಷ್ಮಿ ಹಬ್ಬದ ಟೈಮ್ನಲ್ಲಿ ಆವಾಗ ಡಿಟೇಲಾಗಿ ತೋರಿಸ್ತೀನಿ. ವ್ಲಾಗ್ ತುಂಬ ಜಾಸ್ತಿ ಆಗುತ್ತೆ, ಹಾಗಾಗಿ ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ.